Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಸ್ಕೂಲ್ ಯೂನಿಫಾರ್ಮ್ದು ಶರ್ಟ್ ಬರುತ್ತಲ್ಲ, ಅದನ್ನು ಯಾವ ಥರ ಕಟ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು ಮೀಟ್ರು ಅಥವಾ ಒಂದು ಕಾಲು ಮೀಟ್ರ್ ಅದರ ಬಟ್ಟೆ ಸಾಕಾಗುತ್ತೆ. ನಾನು ತೋರಿಸ್ತಾ ಇರೋದು ಫೋರ್ತ್ ಸ್ಟ್ಯಾಂಡರ್ಡ್ ಅಥವಾ ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಏಜ್ ವೈಸ್ ನೋಡ್ಕೊಳೋದಾದರೆ ಒಂಬತ್ತು ವರ್ಷ ಅಥವಾ ಹತ್ತು ವರ್ಷದ ಮಕ್ಕಳಿಗೆ ಆರಾಮಾಗಿ ಕರೆಕ್ಟಾಗಿ ಆಗುತ್ತೆ. ನೀವು ಬೇಕಾದರೆ ಈ ವಿಡಿಯೋನ ನೋಡಿಕೊಂಡು ಹಂಗೆ ಕಟ್ ಮಾಡಿದ್ರೆ ನೀವು ಹತ್ತು ವರ್ಷ ಒಂಬತ್ತು ವರ್ಷ ಮಕ್ಕಳಿಗೆ ಆರಾಮಾಗಿ ಸೆಟ್ ಆಗುತ್ತೆ. ಮೊದಲಿಗೆ ನೋಡಿ, ಈ ಥರ ಫೋಲ್ಡಿಂಗ್ ಹಾಕ್ಕೊಬೇಕು. ಒಂದು ಫೋಲ್ಡಿಂಗ್ ಹಾಕ್ಕೊಂಡು ಓಪನ್ಸ್ ಇರೋದು ನಮ್ಮ ಸೈಡಿಗೆ ಇಟ್ಕೊಬೇಕು, ಕ್ಲೋಸ್ ಇರೋದು ನಮ್ಮ ನಮಗೆ ಆಪೋಸಿಟ್ ಇರೋ ಥರ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ಸ್ಟ್ರೈಟಾಗಿ ಒಂದು ಲೈನ್ ಡ್ರಾ ಮಾಡಿಕೊಂಡು ಹೆಚ್ಚು ಕಮ್ಮಿ ಇರೋದನ್ನು ಕಟ್ ಮಾಡ್ಕೊಂಬಿಡಿ. ಸ್ಟ್ರೈಟಾಗಿ ಈ ಥರ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿಕೊಂಡು ಬಟನ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಬರುತ್ತಲ್ಲ, ಅದಕ್ಕಾಗಿ ನಾವಿಲ್ಲಿ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಈ ಥರ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈ ಥರ ಡ್ರಾ ಮಾಡ್ಕೊಳ್ಳಿ. ಮತ್ತು ಕೆಳಗಡೆ ಬಾಟಮ್ ಫೋಲ್ಡ್ ಮಾಡೋದಕ್ಕೋಸ್ಕರನೂ ನಾವು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಇದನ್ನು ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ಒಂದೂವರೆ ಇಂಚು, ಅದು ಒಂದೂವರೆ ಇಂಚು. ಈ ಥರ ಮಾರ್ಕ್ ಮಾಡ್ಕೊಂಡ ನಂತರ ಮಕ್ಕಳದು ಶರ್ಟ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಬೇಕು. ಲೆಂತ್ ಎಷ್ಟು ಬರುತ್ತೋ ಅದಕ್ಕೆ ಹಾಫ್ ಆನ್ ಇಂಚ್ ಸೇರಿಸ್ಕೊಳ್ಳಿ. ಒಂದೂವರೆ ಇಂಚ್ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿಂದ ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಒಂದು half an inch mark half an inch ಕಚ್ಚಾಗೋಸ್ಕರ ಸಾಕಾಗುತ್ತೆ. ಶೋಲ್ಡರ್ ಅಟ್ಯಾಚ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಒಂದು ಹಾಫ್ ಆನ್ ಇಂಚು ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ ಅಷ್ಟೇ, ಜಾಸ್ತಿ ಏನು ಕಚ್ಚಾ ಬೇಕಾಗಲ್ಲ. ಒಂದು ಹಾಫ್ ಆನ್ ಇಂಚ್ ಸೇರಿಸ್ಕೊಂಡು ಲೆಂತ್ನ ಡ್ರಾ ಮಾಡ್ಕೊಳ್ಳಿ. ಲೆಂತ್ನ ಡ್ರಾ ಮಾಡಿಕೊಂಡು ನೋಡಿ, ಇದನ್ನು ಸಹ ಈ ಥರ ಸ್ಟ್ರೈಟಾಗಿ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈ ಥರ ಲೈನ್ನ ಡ್ರಾ ಮಾಡ್ಕೊಂಡ ನಂತರ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬರುತ್ತೋ ಅದರದ್ದು ನಾಲ್ಕನೇ ಭಾಗ ಮಾರ್ಕ್ ಮಾಡ್ಕೊಬೇಕು. ನಮಗೆ ಚೆಸ್ಟ್ ಮೆಜರ್ಮೆಂಟ್ನ ಚೆಕ್ ಮಾಡ್ಕೊಬೇಕು. ನಾವು ಬಾಡಿ ಮೆಜರ್ಮೆಂಟ್ ಆದರೂ ತಗೋಬೋದು, ಇಲ್ಲ ಅಂತಂದರೆ ಶರ್ಟಲ್ಲಿ ಆದರೂ ನಾವು ಮೆಜರ್ಮೆಂಟ್ನ ತಗೊಬೋದು. ತಗೊಂಡು ಅದೆಷ್ಟು ಬರುತ್ತೋ ಚೆಸ್ಟ್ ರೌಂಡು ಅದರದ್ದು ನಾಲ್ಕನೇ ಭಾಗ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಕಚ್ಚಾಗೋಸ್ಕರ ಒಂದು ಮುಕ್ಕಾಲು ಇಂಚು ಸಾಕಾಗುತ್ತೆ. ಇದು ನಾವು ಬ್ಲೌಸ್ಗೆಲ್ಲ ತಗೊತೀವಲ್ಲ, ಕಚ್ಚಾ ಜಾಸ್ತಿ ಜಾಸ್ತಿ ಎರಡು ಇಂಚು ಒಂದೂವರೆ ಇಂಚು ಆ ಥರ ತಗೊಬಾರ್ದು. ಮುಕ್ಕಾಲು ಇಂಚು ಅಥವಾ ಒಂದು ಇಂಚು ಸಾಕಾಗುತ್ತೆ. ಈಗ ಇದನ್ನು ಸ್ಟ್ರೈಟಾಗಿ ಲೈನ್ಸ್ನ ಡ್ರಾ ಮಾಡ್ಕೊಳ್ಳಿ. ಈ ಥರ ಲೈನ್ಸ್ನ ಡ್ರಾ ಮಾಡ್ಕೊಬೇಕು.
ಈಗ ಶೋಲ್ಡರು ಶೋಲ್ಡರು ಮೆಜರ್ಮೆಂಟು ಎಷ್ಟು ಬರುತ್ತೋ ಅದರಲ್ಲಿ ಅರ್ಧ ತಗೋಬೇಕು. ಅರ್ಧ ತಗೊಂಡು ಅದಕ್ಕೆ ಎಕ್ಸ್ಟ್ರಾ ಕಚ್ಚಾಗೋಸ್ಕರ ಒನ್ ಇಂಚು ಸೇರಿಸ್ಕೊಳ್ಳಿ ಸಾಕು. ನಮಗೆ ಎಷ್ಟು ಶೋಲ್ಡರ್ ಬರುತ್ತೋ ಅದರಲ್ಲಿ ಅರ್ಧ ತಗೋಬೇಕು. ಅರ್ಧ ತಗೊಂಡು ಅದಕ್ಕೆ ಒನ್ ಇಂಚ್ ಸೇರಿಸ್ಕೊಳ್ಳಿ. ನೋಡಿ, ಈ ಥರ ನಾವು ಒಂದೂವರೆ ಇಂಚ್ ಮಾರ್ಕ್ ಮಾಡಿರ್ತೀವಲ್ಲ ಫ್ರಂಟ್ ಪಟ್ಟಿ, ಅಲ್ಲಿಂದ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ಅದೆಷ್ಟು ಮಾರ್ಕ್ ಮಾಡಿರ್ತೀವೋ ಶೋಲ್ಡರು ಅಷ್ಟನ್ನೇನ ನಾವು ಹಾರ್ಮಲ್ ಡೌನಿಗೋಸ್ಕರ ಮಾರ್ಕ್ ಮಾಡ್ಕೊಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಹಾರ್ಮಲ್ ರೌಂಡ್ ಕೊಟ್ಕೊಳ್ಳಿ ಚಿಕ್ಕದಾಗಿ. ನಾವು ಬ್ಲೌಸ್ಗೆಲ್ಲ ಕೊಡ್ತೀವಲ್ಲ ಆ ಥರ ಕೊಡಬಾರ್ದು, ಇದಕ್ಕೆ ಚಿಕ್ಕದಾಗಿ ಕೊಟ್ಕೊಳ್ಳಿ ಸಾಕು. ಈಗ ನೆಕ್ ಅಗಲ ಬಂದುಬಿಟ್ಟು ಫ್ರಂಟ್ ನೆಕ್ ಅಗಲ ಬಂದುಬಿಟ್ಟು ಎರಡೂವರೆ ತೊಗೊತಾ ಇದ್ದೀನಿ. ಹಾಗೆ ನೆಕ್ ಡೌನು ಕೂಡ ಎರಡೂವರೆ ಇಂಚು ಸಾಕಾಗುತ್ತೆ. ಈ ಥರ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇದನ್ನು ಒಂದು ಬಾಕ್ಸ್ ಶೇಪಿಗೆ ಡ್ರಾ ಮಾಡ್ಕೊಳ್ಳಿ. ಈ ಥರ ಡ್ರಾ ಮಾಡಿಕೊಂಡು ಇದರಲ್ಲಿ ಈ ಥರ ರೌಂಡ್ ಶೇಪ್ನ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳಿ ರೌಂಡು. ಈಗ ಇಲ್ಲಿ ಆರ್ಮಲ್ ಸೈಡಿಂದ ಒನ್ ಇಂಚು ಡೌನ್ ಮಾಡ್ಕೊಬೇಕು ನಾವು. ನೋಡಿ, ಈ ಥರ ಒನ್ ಇಂಚು ಕಂಪಲ್ಸರಿ ಡೌನ್ ಮಾಡ್ಕೊಬೇಕು. ಇದು ಬಂದುಬಿಟ್ಟು ಶರ್ಟ್ ಅಲ್ವಾ, ನಾವು ಮಕ್ಕಳಿಗೆ ಹೊಲಿತಾ ಇರೋದ್ರಿಂದ ನಾವು ಈ ಥರ ಒನ್ ಇಂಚು ಕಂಪಲ್ಸರಿ ಡೌನ್ ಮಾಡ್ಕೊಳ್ಳಿ. ಆವಾಗ ನಮಗೆ ಹಾರ್ಮೋಲಲ್ಲಿ ರಿಂಕಲ್ಸ್ ಬರೋಲ್ಲ, ಕರೆಕ್ಟಾಗಿ ನೀಟಾಗಿ ಫಿಟ್ಟಿಂಗ್ ಬರುತ್ತೆ. ಈಗ ನೋಡಿ, ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವೋ ಅದೇ ಥರನೇ ನೋಡಿ, ವಿಡಿಯೋ ವಿಡಿಯೋದಲ್ಲಿ ನಾನು ಯಾವ ಥರ ಕಟ್ ಮಾಡ್ತಾಯಿದ್ದೀನೋ ನೋಡಿಕೊಂಡು ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ವಿಡಿಯೋನ ನಾನು ಇಲ್ಲಿ ಫಾಸ್ಟ್ ಫಾರ್ವರ್ಡಲ್ಲಿ ಇಕ್ಕಿಲ್ಲ, ಯಾಕೆ ಅಂತಂದರೆ ತುಂಬ ಜನ ಕೇಳ್ತಾಯಿದ್ರು ಅಕ್ಕ ಸ್ವಲ್ಪ ಸ್ಲೋ ಆಗಿ ಹೇಳಿ, ಸ್ಲೋ ಆಗಿ ಹೇಳಿ, ಫಾಸ್ಟಾಗಿ ಹೇಳ್ತೀರಾ ಅಂತ. ಅದಕ್ಕೇ ನಾನು ಸ್ವಲ್ಪ ನಿಧಾನಕ್ಕೆ ನೀಟಾಗಿ ನಿಮ್ಗೆ ಅರ್ಥ ಆಗೋ ಥರ ಹೇಳಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಇಲ್ಲ ಅಂತಂದರೆ ಕಟ್ ಮಾಡಿ ಕಟ್ ಮಾಡಿ ನೋಡಿ ಮತ್ತೆ ಕಮೆಂಟ್ ಮಾಡ್ತೀರ, ಅಕ್ಕ ಅದು ಅರ್ಥ ಆಗಿಲ್ಲ, ಇದು ಅರ್ಥ ಆಗಿಲ್ಲ ಅಂತ. ಅದಕ್ಕೇ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ನೋಡಿ, ನಾವು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ ಬಾಟಮು ಮತ್ತು ಫ್ರಂಟ್ ಪಟ್ಟಿಗೆ, ಅಲ್ಲಿ ಈ ಥರ ನ್ಯಾಚನ್ನ ಹೊಡ್ಕೊಳ್ಳಿ. ನೋಡಿ, ಅಲ್ಲೊಂದು ಅಲ್ಲೊಂದು ನ್ಯಾಚ್ ಹೊಡ್ಕೊಳ್ಳಿ. ಈಗ ಗುಂಡು ಪಿನ್ನ ತಗೊಂಡು ನೋಡಿ, ಈ ಥರ ಗುಂಡು ಪಿನ್ನ ತಗೊಂಡು ಇದು ಮಾರ್ಕ್ ಮಾಡಿರ್ತೀವಲ್ಲ ಫ್ರಂಟ್ ಸೈಡು ಫ್ರಂಟ್ ಪಟ್ಟಿಗೆ, ಅದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಮಾರ್ಕ್ ಕರೆಕ್ಟಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಇದು ಎಕ್ಸ್ಟ್ರಾ ಪಟ್ಟಿ ಇರುತ್ತಲ್ಲ ಮೇಲೆ, ಅದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಗುಂಡು ಪಿನ್ನ ಚುಚ್ಕೊಳ್ಳಿ ಈ ಥರ. ಈ ಥರ ನೀಟಾಗಿ ಮಾರ್ಕ್ ಎಲ್ಲಿರುತ್ತೋ ಅಲ್ಲಿಗೇ ಫೋಲ್ಡ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಆನಲ್ಲಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ಗುಂಡು ಪಿನ್ನ ಚುಚ್ಕೊಳ್ಳಿ. ಈ ಥರ ಚುಚ್ಕೊಂಡು ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಈಗ ನೋಡಿ, ನಮ್ಗೆ ಆಪೋಸಿಟಲ್ಲಿ ಬಟ್ಟೆ ಇತ್ತಲ್ಲ, ಅದನ್ನು ಈ ಥರ ನಮ್ಮ ಸೈಡಿಗೆ ತಿರುಗಿಸ್ಕೊಳ್ಳಿ. ನೋಡಿ, ಕ್ಲೋಸ್ ಇರೋದು ನಮ್ಮ ಸೈಡಿಗೆ ಬರಬೇಕು. ಇದು ಬ್ಯಾಕ್ ಕಟ್ ಮಾಡ್ಕೊಳ್ಬೇಕಾದ್ರೆ ಕ್ಲೋಸ್ ಇರೋದು ನಮ್ಮ ಸೈಡಿಗೆ ಬರೋ ಥರ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ, ಫ್ರಂಟ್ ಪಟ್ಟಿ ಫೋಲ್ಡ್ ಮಾಡಿದ್ದೀವಲ್ಲ, ಅದನ್ನು ತಗೊಂಡು ಈ ಥರ ಫೋಲ್ಡಿಂಗ್ ಇರುತ್ತಲ್ಲ ಅಲ್ಲಿಗೆ ನೀಟಾಗಿ ಈ ಥರ ಪ್ಲೇಸ್ ಮಾಡ್ಕೊಳ್ಳಿ. ಈ ಥರ ಸಮವಾಗಿರಬೇಕು, ನೀಟಾಗಿ ಸಮವಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾಟಮ್ ಸೈಡು ಅಷ್ಟೇ ಸಮವಾಗಿರೋ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಫ್ರಂಟಲ್ಲಿ ನಾವು ಸ್ವಲ್ಪ ಡೌನ್ ಮಾಡಿದ್ವಲ್ಲ ಶೇಪ್, ನೋಡಿ ಶೋಲ್ಡ್ರ್ ಹತ್ರ ಅದು ಬ್ಯಾಕಲ್ಲಿ ಆ ಥರ ಇರಬಾರ್ದು, ಸ್ಟ್ರೈಟಾಗಿರಬೇಕು. ಅದಕ್ಕೆ ನೋಡಿ ಸ್ಕೇಲ್ ಸಹಾಯದಿಂದ ಈ ಥರ ಸ್ಟ್ರೈಟಾಗಿ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಆರ್ಮಲ್ ಸೈಡ್ ಈ ಥರ ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ಬ್ಯಾಕಲ್ಲಿ ಬಂದುಬಿಟ್ಟು ಡೀಪ್ ಕಟ್ ಮಾಡಬಾರ್ದು. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಸೈಡಲ್ಲಿ ಬಂದುಬಿಟ್ಟು ಫ್ರಂಟ್ ಯಾವ ಥರ ಇರುತ್ತೋ ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ಫ್ರಂಟು ಬ್ಯಾಕು ಎರಡೂ ರೆಡಿ ಆಯಿತು ನಮಗೆ. ಈಗ ನೋಡಿ, ಈ ಸೈಡು ಇದನ್ನು ಬಟ್ಟೆನ ತಗೊಂಡು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಒಂದು ಫೋಲ್ಡಿಂಗ್ ಇರುತ್ತಲ್ಲ, ಅದನ್ನು ಇನ್ನೊಂದು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಎರಡು ಫೋಲ್ಡಿಂಗ್ ಆಗುತ್ತೆ, ನಾಲ್ಕು ಫೋ ನಾಲ್ಕು ಇರುತ್ತೆ ಇದು. ಈಗ ಇದರಲ್ಲಿ ಎರಡು ಸ್ಲೀವ್ನು ನಾವು ಒಂದೇ ಸಲ ಕಟ್ ಮಾಡ್ಕೊಬೋದು. ನೋಡಿ, ಈ ಥರ ನಮಗೆ ಎಷ್ಟಕ್ಕೆ ಸ್ಲೀವ್ ಬೇಕಾಗುತ್ತೋ ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಸ್ಲೀವ್ ಎಮ್ಮಿಂಗಿಗೆ ಫೋಲ್ಡ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಒಂದು ಇಂಚು ಅಥವಾ ಒಂದೂವರೆ ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೋಲ್ಡ್ ಮಾಡೋದಕ್ಕೋಸ್ಕರ ಈ ಥರ ಮಾರ್ಕ್ ಮಾಡ್ಕೊಂಡ ನಂತರ ಸ್ಲೀವ್ ಲೆಂತನ್ನ ಮಾರ್ಕ್ ಮಾಡ್ಕೊಬೇಕು. ಸ್ಲೀವ್ ಲೆಂತು ಎಷ್ಟಿರುತ್ತೋ ಅಷ್ಟಕ್ಕೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಹಾಫ್ ಆನ್ ಇಂಚ್ ಸೇರಿಸ್ಕೊಳ್ಳಿ ಸ್ಲೀವ್ ಲೆಂತ್ಗೆ, ಮಾರ್ಕ್ ಮಾಡ್ಕೊಳ್ಳಿ. ಈಗ ಸ್ಲೀವ್ ಡೌನಿಗೋಸ್ಕರ ಮೂರು ಇಂಚಿಗೆ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ಟ್ರೈಟಾಗಿ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈಗ ಸ್ಲೀವ್ ಲೂಸು, ಕೆಳಗಡೆ ಲೂಸ್ ಎಷ್ಟು ಬರುತ್ತೋ ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಅದಕ್ಕೆ ಎಕ್ಸ್ಟ್ರಾ ಕಚ್ಚಾಗೋಸ್ಕರ ಮಾರ್ಕ್ ಮಾಡ್ಕೊಬೇಕು. ಸ್ವಲ್ಪ ಎಕ್ಸ್ಟ್ರಾ ಕಚ್ಚನೇ ತಗೊಳ್ಳಿ. ಸ್ಲೀವ್ ಅಟ್ಯಾಚ್ ಆದಮೇಲೆ ಎಕ್ಸ್ಟ್ರಾ ಇರೋದನ್ನು ಟ್ರಿಮ್ ಮಾಡ್ಕೊಬೋದು, ಕಮ್ಮಿ ಮಾತ್ರ ತೊಗೊಬೇಡಿ. ಈಗ ಮೇಲ್ಗಡೆ ಒಂದು ಇಂಚ್ ಒಂದೂವರೆ ಇಂಚು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಸ್ಲೀವು ಲೂಸ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಕೆಳಗಡೆ, ಅದೆಷ್ಟಿರುತ್ತೋ ಅದಕ್ಕೆ ಒಂದೂವರೆ ಇಂಚ್ ಸೇರಿಸ್ಕೊಂಡು ಒಂದೂವರೆ ಇಂಚು ಅಥವಾ ಒಂದು ಇಂಚು ಸೇರಿಸ್ಕೊಂಡು ಸ್ಲೀವ್ ಡೌನ್ ಹತ್ರ ಮಾರ್ಕ್ ಮಾಡ್ಕೊಳ್ಳಿ. ಈಗ ಮೇಲ್ಗಡೆ ಒಂದೂವರೆ ಇಂಚಿಂದ ಸ್ವಲ್ಪ ಸ್ವಲ್ಪ ಡೌನ್ ಮಾಡ್ಕೊತ ಈ ಥರ ಆ ಮಾರ್ಕ್ಗೆ ಇದು ಮಾಡ್ಕೊಳ್ಳಿ. ಈಗ ಈ ಮಾರ್ಕ್ಗಳನ್ನ ಈ ಥರ ಸ್ಟ್ರೈಟಾಗಿ ಲೈನ್ನ ಡ್ರಾ ಮಾಡ್ಕೊಳ್ಳಿ.
ಈಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡಿಕೊಂಡು ಈಗ ಇಲ್ಲಿ ಸೆಂಟ್ರಲ್ಲಿ ಒಂದು ನ್ಯಾಚ್ ಹೊಡ್ಕೊಳ್ಳಿ. ನೋಡಿ, ನಮಗೆ ಎರಡು ಸ್ಲೀವು ಈ ಥರ ಒಂದೇ ಸಲನೇ ಕಟ್ ಮಾಡ್ಕೊಬೋದು. ಈಗ ಶೋಲ್ಡರ್ ಯಾವ ಥರ ಕಟ್ ಮಾಡ್ಕೊಳ್ಳೋದಂತ ನೋಡೋಣ. ನೋಡಿ, ಈ ಥರ ಫೋಲ್ಡಿಂಗ್ ಇರೋದು ನೋಡಿ, ಫೋಲ್ಡಿಂಗ್ ಇರೋದು ನಮ್ಮ ಸೈಡಿಗೆ ಇರಬೇಕು, ಆ ಥರ ಇಟ್ಕೊಳ್ಳಿ. ಇಟ್ಕೊಂಡು ಶೋಲ್ಡರು ಲೆಂತ್ ಬಂದುಬಿಟ್ಟು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈಗ ಬ್ಯಾಕ್ನ ತಗೊಂಡು ಈ ಥರ ಇಟ್ಕೊಂಡು ನೋಡಿ, ಈ ಥರ ಹಾರ್ಮೋಲ್ನ ಇದೆಷ್ಟಿರುತ್ತೋ ಅಷ್ಟಕ್ಕೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಈಗ ಫ್ರಂಟ್ನ ತಗೊಂಡು ನೋಡಿ, ಫ್ರಂಟು ಶೇಪ್ನ ನಾವು ಡ್ರಾ ಮಾಡ್ಕೊಬೇಕು. ನೋಡಿ, ಈ ಥರ ಇಟ್ಕೊಂಡು ನೋಡಿ, ಫ್ರಂಟ್ ಶೇಪ್ ಯಾವ ಥರ ಇರುತ್ತೋ ಆ ಮಾರ್ಕ್ ತವಿಂದ ಈ ಥರ ಸ್ಟ್ರೈಟಾಗಿ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಅದು ಯಾವ ಥರ ಇರುತ್ತೋ ಕ್ರಾಸಾಗಿ ಅದೇ ಥರ ಮಾರ್ಕ್ ಮಾಡಿಕೊಂಡು ನೆಕ್ಕು ಡೀಪ್ ಎಷ್ಟಿದೆಯೋ ಅಲ್ಲೂ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಅಲ್ಲಿ ಸಮವಾಗಿರಬೇಕು, ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಮಾರ್ಕ್ ಮಾಡ್ಕೊಳ್ಳಿ. ಈಗ ಅದನ್ನು ತೆಗೆದುಬಿಟ್ಟು ಬ್ಯಾಕ್ ಡೀಪ್ ಬಂದುಬಿಟ್ಟು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇದಕ್ಕೆ ಜಾಸ್ತಿ ತೊಗೊಬಾರ್ದು, ಒಂದೂವರೆ ಇಂಚಾದರೆ ಸಾಕು. ಈ ಥರ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಒಂದು ಬಾಕ್ಸ್ ಶೇಪಿಗೆ ಈ ಥರ ಡ್ರಾ ಮಾಡ್ಕೊಳ್ಳಿ. ಇದರಲ್ಲಿ ರೌಂಡ್ ಶೇಪ್ನ ಡ್ರಾ ಮಾಡ್ಕೊಬೇಕು. ಈ ಥರ ರೌಂಡ್ ಶೇಪ್ನ ಡ್ರಾ ಮಾಡ್ಕೊಂಡ ನಂತರ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ಇದೇ ಥರದ್ದು ಇನ್ನೊಂದು ಪೀಸು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ಳಿ. ಅದನ್ನು ಬೇಕಾದರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಇರೋದನ್ನು ಟ್ರಿಮ್ ಮಾಡ್ಕೊಬೋದು. ನೆಕ್ ಡೀಪ್ನ ಕಟ್ ಮಾಡಬೇಡಿ, ನೆಕ್ ಡೀಪ್ನ ಸ್ಟಿಚ್ಚಿಂಗಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಇದೊಂದು ಶೋಲ್ಡ್ರು, ಇದೊಂದು, ಎರಡನ್ನ ಈ ಥರ ಕಟ್ ಮಾಡ್ಕೊಳ್ಳಿ. ನೆಕ್ ಡೀಪ್ನ ಮಾತ್ರ ಕಟ್ ಮಾಡೋಕ್ಕೆ ಹೋಗಬೇಡಿ, ಅದು ಹಂಗೆ ಇರಲಿ. ಈಗ ಪಾಕೆಟ್ನ ಕಟ್ ಮಾಡ್ಕೊಳ್ಳೋಣ.
ಇದು ಎಕ್ಸ್ಟ್ರಾ ಇರೋದು ಬಟ್ಟೆನ ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ಳಿ. ಕಾಲರು ಕಟ್ ಮಾಡ್ಕೊಳೋದಕ್ಕೆ ಅದು ಸ್ಟಿಚಿಂಗ್ ಮಾಡಬೇಕಾದ್ರೆ ಕಾಲರ್ನ ಕಟ್ ಮಾಡ್ಕೊಳ್ಳೋಣ. ಈಗ ಕಟಿಂಗಲ್ಲಿ ಕಾಲರ್ ಕಟ್ ಮಾಡ್ಕೊಳ್ಳಲ್ಲ, ಸ್ಟಿಚಿಂಗಲ್ಲಿ ಕಾಲರ್ನ ಕಟ್ ಮಾಡ್ಕೊಳ್ಳೋದು. ಈಗ ಪಾಕೆಟ್ ಲೆಂತ್ ಬಂದುಬಿಟ್ಟು ಐದೂವರೆ ಅಥವಾ ಆರು ಇಂಚು ಇಟ್ಕೊಳ್ಬೋದು. ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ನಮ್ಗೆ ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತಿಗೆ, ಮಕ್ಕಳದೇ ಅಲ್ವಾ, ಜಾಸ್ತಿ ಏನು ಬೇಕಾಗಲ್ಲ. ಈ ಥರ ಮಾರ್ಕ್ ಮಾಡಿಕೊಂಡು ಈಗ ಪಾಕೆಟ್ ಅಗಲ ಬಂದುಬಿಟ್ಟು ಫೋಲ್ಡಿಂಗಲ್ಲಿದೆ. ಫೋಲ್ಡಿಂಗಲ್ಲಿ ಎರಡು ಇಂಚು ಅಥವಾ ಎರಡೂವರೆ ಇಂಚಾದರೆ ಸಾಕಾಗುತ್ತೆ. ಎರಡೂವರೆ ಇಂಚ್ ಎರಡು ಇಂಚಾದ್ರೂ ಸಾಕಾಗುತ್ತೆ, ಚಿಕ್ಕದಾಗಿರುತ್ತೆ ಮಕ್ಕಳದ್ದು ಪಾಕೆಟು. ಈ ಥರ ಮಾರ್ಕ್ ಮಾಡಿಕೊಂಡು ಇಷ್ಟೇ ಸಾಕು ಅಂದರೆ ಕಟ್ ಮಾಡ್ಕೊಬೋದು. ಈಗ ಶೇಪ್ ಬೇಕು ಅಂದರೆ ಈ ಥರ ನೋಡಿ ಸ್ಕೇಲ್ ಇಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು. ನೋಡಿ ಈ ಥರ ಇರುತ್ತೆ pocket. Back, front, sleeve, shoulder, pocket ಇಷ್ಟು ಕಟ್ ಮಾಡಿಕೊಂಡ್ರೆ ನಮಗೆ ಕಟಿಂಗು ರೆಡಿಯಾಗುತ್ತೆ. ಸ್ಟಿಚಿಂಗ್ ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.